ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಹಿಂದೂ ಪ್ರವಾಸಿಗರ ಮೇಲೆ ಕ್ರೂರವಾಗಿ ಬಂದೂಕು ದಾಳಿ ನಡೆಸಿ ತಮ್ಮ ಹೇಡಿತನ ಪ್ರದರ್ಶಿಸಿದ ಜಿಹಾದಿ ಭಯೋತ್ಪಾದಕರನ್ನು ಖಂಡಿಸಿ ಹಿಂದೂ ಜಾಗರಣ ವೇದಿಕೆ ಮತ್ತು ಸ್ಥಳೀಯ ಸಾರ್ವಜನಿಕರಿಂದ ನಿರ್ನಾಮದ ಪ್ರತಿಜ್ಞೆಯ ಬೃಹತ್ ಪ್ರತಿಭಟನಾ.
ಭಾರತ ವಿಭಜನೆಯನ್ನು ನಾವು ಯಾವತ್ತೂ ಮರೆಯಬಾರದು. ಧರ್ಮ ಆಧಾರದ ಮೇಲೆ ವಿಭಜನೆ ಆಗಿರ್ತಕ್ಕಂತಹ ಭಾರತ ಮತ್ತೆ ಇವತ್ತು ಬಂದು ಪಾಕಿಸ್ತಾನನ ಉಗ್ರಗಾಮಿಗಳು ಬಂದು ನೀವು ಹಿಂದೂಗಳ, ನೀವು ಹಿಂದೂಗಳ, ನೀವು ಹಿಂದೂಗಳ ಅಂತ ಕೇಳ್ತಾ ಇದ್ದಾರೆ ಅಂತಂದ್ರೆ ಹಿಂದೂಸ್ತಾನ್ನಲ್ಲಿ ಹಿಂದೂಗಳು ಬಿಟ್ಟು ಮತ್ತೆ ಏನು ಬೇರೆ ಜಾತಿದವ್ರು ಯಾರನ್ನ ಇರ್ತಾರ ಅಂತ ನಾನು ಮುಸ್ಲಿಂ ಅವ್ರಿಗೆ ಟೆರರಿಸ್ಟ್ಗೆ ಪ್ರಶ್ನೆ ಮಾಡ್ತೀನಿ. ಯಾವ ಆಧಾರದ ಮೇಲೆ ದೇಶ ವಿಭಜನೆ ಆಗಿದೆ? ಹಿಂದೂಸ್ತಾನ್ನಲ್ಲಿರ್ತಕ್ಕಂಥವ್ರೆಲ್ಲರೂ ಹಿಂದೂಗಳು, ಪಾಕಿಸ್ತಾನ್ನಲ್ಲಿರ್ತಕ್ಕಂಥವರೆಲ್ಲ ಮುಸ್ಲಿಮಾನರು ಅಂತ ಹೇಳಿ ವಿಭಜನೆ ಆಯ್ತು. ಮತ್ತೆ ಪಾಕಿಸ್ತಾನದಿಂದ ಬಂದು ಇವತ್ತು ಹಿಂದೂಸ್ತಾನದಲ್ಲಿ ಹಿಂದೂಗಳ ನೀವಂತ ಹೇಳಿಕೊಳ್ಳುವಂತ ಸಾಹಸ ಮಾಡ್ತಾ ಇದ್ದಾರೆ ಅಂತಂದ್ರೆ ನಾವಿಲ್ಲಿ ಯಾರೂನು ಸುಮ್ಮನೆ ಕೂತಿಲ್ಲ ಸ್ವಾಮಿ. ನಿಮಗೆ ಸರಿಯಾದ ಉತ್ತರ ಕೊಡುವಂತಹ ದಿನಗಳು ಭಾರಿ ಹತ್ರ ಇದಾವೆ. ಇನ್ನು ಸದ್ಯದಲ್ಲಿ ಅದಕ್ಕೆ ಉತ್ತರವನ್ನ ಕೊಡೇ ಕೊಡ್ತೀವಿ ಹಿಂದೂ ಸಮಾಜ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈಗ ನೀವು ಕೇಳುವಂತವ್ರು ಅವತ್ತು ಹಳ್ಳಿಯಲ್ಲೇ ಇದ್ದು ಕೆಲವೊಬ್ಬರನ್ನ ಮಾತ್ರ ಕೇಳಿದ್ರಿ. ಈಗ ಇರುವಂತ ಈ ಹಿಂದೂ ಸಮಾಜವನ್ನ ಬಂದು ಕೇಳಬೇಕು. ಎಲ್ಲೋ ನಾಯಿಗಳು ಬಂದಂಗ ಬಂದು ಎಲ್ಲೋ ಕಾಡಲ್ಲಿರುವಂತಹ ಹಂದಿಗಳ ತರ ಬಂದು ಕೇಳುವಂತದ್ದೆಲ್ಲ ಊರಲ್ಲಿ ಬರುವಂತಹ ಊರಲ್ಲಿ ಇರುವಂತಹ ಹಿಂದೂಗಳನ್ನು ಕೇಳಬೇಕು. ನೀವು ಯಾರು ಹಿಂದೂಗಳ, ನೀವು ಯಾರು ಹಿಂದೂಗಳ ಅಂತ ನಾವು ಸರಿಯಾದ ಉತ್ತರವನ್ನು ಕೊಡೋಕ್ ಭಾರಿ ಹತ್ರದಲ್ಲಿ ಇದೀವಿ, ಸರಿಯಾದ ಉತ್ತರವನ್ನ ಕೊಡ್ತೀವಿ.
నమస్కారము, నా పేరు పుష్ప చంద్రశేఖర్ అని. ఈరోజు Ballari లో హిందూ జాగరణ వేదిక నుంచి ప్రతిభటన చేస్తున్నారు. ఎందుకని ఒకసారి అందరూ ఆలోచన చేయండి. ఎందుకంటే మన హిందువుల్ని కాపాడేదే హిందూ జాగరణ వేదిక పేరు నుంచి అని కొంతమంది అపప్రచారం చేస్తున్నారు. కానీ హిందుత్వం అనేది మన భారతదేశంలో పుట్టి మన భారతీయులని ఎంతవరకు అది తీసుకొని పోతా ఉంది ఇప్పటి రోజుల్లోన కొంచెం ఆలోచన చేయండి మీరు. మొన్న కాశ్మీర్ దీనికి ముందు చాలా దాడులు జరిగినాయి. బట్ మన కాశ్మీర్లో జరిగిండేది కొంచెం ఒకసారి మీరు ఆ వీడియోలు తర్వాత వాళ్ళు చెప్పిన మాటలు ఆలోచన చేయండి. వాళ్ళు ఏం చెప్పినారు ఏం లేదని. ఈ రోజు ఇప్పట్లో ఇలా జరుగుతా ఉంటే ఇప్పుడు వాళ్ళకి భద్రత లేదు. రేపు మా భారతదేశం మన ఆడపడుచులకి ఏం భద్రత ఉంది? మన ఆడపడుచులందరూ ఇప్పుడు హిందూ జాగరణ వేదికలో ఇక్కడ మనం పాల్గొన్నాము. ఇంకా వచ్చే రోజుల్లోన చాలా మటుకు దీన్ని చాలా పెద్ద మట్టంగా ప్రతిభటన చేస్తాము. మన ముందు రోజుల్లో హిందువులు అందరూ ఒగ్గూడి మహిళలు అందరూ కలిసి ప్రతిభటన మన భారతదేశంలోన మన శక్తి ఏమని చూపించాలి అని చెప్పని నేను మన భారతీయ మహిళల్ని అందరినీ కోరుకుంటున్నాను.
भारत देश में पहलगांव में उग्रवादियों ने नाम पूछकर नाम पूछकर हिंदू लोगों का नाम पूछकर गिन गिन के चुन चुन के जिस तरह मारा है, आज हम मोदी से यही आ, आ, प्रार्थना कर विनती कर रहे हैं कि जितने भी आतंकवादी है, जहां भी छिपे हैं, किसी भी चूहे के बिल में भी छिपे हो, उनको गिन गिन के चुन चुन के मारना। इतने सालों से जो आतंकवाद चल रहा है देश में, आज सारे विश्व ने भारत के लिए उग्रवाद खत्म करने के लिए हाथ मिलाया है और सारे उग्रवादियों को इसी तरह उनका खात्मा करना है। ये विश्व का भी विश्व की भी आवाज है। और मोदी से विनती करते हैं, किसी भी आतंकवादी को छोड़ना नहीं चाहिए, गिन गिन के चुन चुन के पाकिस्तान मार के पाकिस्तान को पाठ सिखाना पड़ेगा। बोलो भारत माता की।
ಪಾಕಿಸ್ತಾನ ಇರೋದಂತ ಉಗ್ರವಾದಿಗಳು ನಾವು ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕಂತ ನಾವು ಕೇಳ್ಕೊಂತಿದ್ವಿ. ಅದಕ್ಕೆ ಈ ದಿನದ ಪ್ರತಿಭಟನೆ ನಾವು ಮಾಡಲಾಗಿದೆ.
ನಮ್ಮ ದೇಶದಲ್ಲಿ ನೇರವಾಗಿ ಹಿಂದೂಗಳ ಮೇಲೆ ಇದು ನಡೆದಂಥ ದಾಳಿ. ಈ ದಾಳಿನ ನಾವು ಖಂಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಹಿಂದೂಗಳು ಒಂದಾಗಿ ಇಂಥ ಅಯೋಗ್ಯರನ್ನು, ಈ ಕಾಡು ಹಂದಿಗಳನ್ನು ಯಾರು ದೇಶದಲ್ಲಿದ್ದಂಥವ್ರು, ನಮ್ಮ ಸಮಾಜದಲ್ಲಿ ನಮ್ಮ ಅಕ್ಕಪಕ್ಕ ಜೀವನ ಮಾಡೋಂಥವ್ರು ಯಾರೇ ಆಗ್ಲಿ ಈ ಹಂದಿಗಳಿಗೆ ನೆಲೆ ಕೊಡೋದಾಗ್ಲಿ, ಅವ್ರಿಗೆ ಸಪೋರ್ಟ್ ಮಾಡೋದಾಗ್ಲಿ ಇಂಥವು ಮಾಡಬಾರ್ದು. ಮಾಡಿದ್ರೆ ಈಗೇನು ಹಂದಿಗಳಿಗೆ ಆಗ್ತಿರೋ ಅಂತ ಘಟನೆ, ಅವ್ರಿಗೆ ಆಗ್ತಾ ಇರೋಂಥ ಶಿಕ್ಷೆ ಮುಂದಿನ ದಿನಗಳಲ್ಲಿ ಇಲ್ಲಿನ ಇರುವಂತ ಸಪೋರ್ಟ್ ಮಾಡೋಂಥ ಜನರಿಗೆ ಖಂಡಿತವಾಗಿ ಹಿಂದೂ ಸಮಾಜದಿಂದ ಅವ್ರ ಮೇಲೆ ಕ್ರಮ ಆಗತ್ತೆ. ಇದೇ ತರ ಸರ್ಕಾರವನ್ನು ಇವ್ರ ಬಗ್ಗೆ ಸೂಕ್ತ ನಿಗಾ ವಹಿಸಿ ಈ ಹಂದಿಗಳು ಯಾವುದೇ ಬೆಲೆಯಲ್ಲಿರ್ಲಿ, ಯಾವುದೇ ಕಾಡಲ್ಲಿರ್ಲಿ, ಎಲ್ಲೇ ಇರ್ಲಿ ಅವ್ರನ್ನ ಮಟ್ಟ ಹಾಕ್ಬೇಕು. ಇದು ನಮ್ಮ ಬೇಡಿಕೆ.
ಬೋಲೋ ಭಾರತ್ ಮಾತಾ ಕಿ ಒಂದೇ ಒಂದೇ ನಾವೆಲ್ಲ ಹಿಂದೂ.
ಸರ್ಕಾರ ಯಾವ್ಯಾವ ರೀತಿಯ ಕ್ರಮ ಮಾಡಬೇಕಿತ್ತು? ಒಂದು ಕಡೆ ಭಾರತದಲ್ಲಿರುವಂತಹ ಎಲ್ಲ ಪಾಕಿಸ್ತಾನಿಗಳನ್ನ ನಲವತ್ತೆಂಟು ಗಂಟೆ ಒಳಗಾಯ್ತು ಅವರ ನರಸಂಹಾರ. ಆ ಸತ್ತಿರುವಂತ ಕುಟುಂಬ, ನೀನು ಕುರುಬನೋ ನೀನು ದಲಿತ, ಅಮಾಯಕವಾಗಿ ಕೊಂದಿರುವಂತಹ ಆ ಏಡಿಗಳು. ನಾವೆಲ್ಲರೂ ಕಾಶ್ಮೀರದಲ್ಲಿ ನಡೆದಿರುವಂತಹ
ನಂತರ ನಿಮ್ಮನ್ನೆಲ್ಲರೂ ಉದ್ದೇಶಿಸಿ ಶ್ರೀಕಾಂತ್ ಹೊಸಗೇರಿ ಅವರು ಮಾತನಾಡಲಿದ್ದಾರೆ. ಮಾತಾಗೆ ಜೈ, ಬೋಲೋ ಭಾರತ್ ಮಾತಾಗೆ. ಸನ.
भारत माता की। देश की रक्षा का, देश की रक्षा कौन करेगा? देश की रक्षा कौन करेगा? ದೇಶದ ರಕ್ಷಣೆ ಯಾರ ಹೊಣೆ? ದೇಶದ ರಕ್ಷಣೆ ಯಾರ ಹೊಣೆ? ದೇಶ ತಾವೆಲ್ಲರೂ ಬಂದು ಭಾಗವಹಿಸಿ, ಸೇವೆಯಲ್ಲಿ ಪ್ರತಿಭಟನೆ ಭಾಗವಹಿಸಿ ಒಂದು ಚಿಕ್ಕ ಸಹಾಯ ಮಾಡಿ ಬನ್ನಿ. ಇವತ್ತು ನಾಳೆ ಪಹಲ್ಗಾಮಲ್ಲಿ ಆಗಿರ್ಬೋದು, ನಾಳೆ ನಿಮ್ಮ ಮನೆಯಲ್ಲಿ ಆಗ್ಬೋದು, ನಿಮ್ಮ ಊರಲ್ಲಿ ಆಗ್ಬೋದು, ಈ ಪಹಲ್ಗಾಮ್ ಪ್ರತಿಭಟನೆ ದಾಳಿಯಲ್ಲಿ ತಾವೆಲ್ಲರೂ ಭಾಗವಹಿಸಿ ನಮ್ಮ ಪ್ರಧಾನಮಂತ್ರಿಯವರಿಗೆ ಮತ್ತು ನಮ್ಮ ದೇಶದ ರಕ್ಷಣೆಗಾಗಿ ಒಂದು
ಇವತ್ತು
ಬೋಲೋ ಭಾರತ್ ಮಾತಾ ಕಿ.
ಹಿಂದೂ ಜಾಗರಣ ವೇದಿಕೆ Ballari ಜಿಲ್ಲಾ ಘಟಕದಿಂದ ಮೊನ್ನೆ ಏನು ಕಾಶ್ಮೀರದಲ್ಲಿ ಪಹಲ್ಗಾಮ್ನಲ್ಲಿ ಗಲಾಟೆ ನಡೀತು, ನರವೇದ ಇಪ್ಪತ್ತಾರು ಜನರನ್ನ ಹಿಂದೂಗಳನ್ನ ಅಮಾಯಕವಾಗಿ ಬರ್ಬರವಾಗಿ ಹತ್ಯೆಗೈದಿರ್ತಕ್ಕಂಥ ಉಗ್ರಗಾಮಿಗಳ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆ ಮೂಲಕ ಇಡೀ ನಾವು ಉಗ್ರಗಾಮಿಗಳಿಗೆ ಒಂದು ಎಚ್ಚರಿಕೆ ಸಂದೇಶವನ್ನು ಈ ಸಂದರ್ಭದಲ್ಲಿ ನಾವು ನೀಡಬೇಕಾಗಿದೆ. ಇಡೀ ಜಗತ್ತು ಇವತ್ತು ಭಯೋತ್ಪಾದನೆಯಿಂದ ನುಗ್ಗುತ್ತಾ ಇದೆ. ಕೇವಲ ಭಾರತ ಅಲ್ಲ, ಜಗತ್ತಿನ ಹಲವಾರು ಶಾಂತಿಪ್ರಿಯ ರಾಷ್ಟ್ರಗಳು ಕೂಡ ಉಗ್ರಗಾಮಿಗಳಿಂದ ತೊಂದರೆಯಿಂದ ಬಳಲ್ತಾ ಇದ್ದಾವೆ. ಇದಕ್ಕೆಲ್ಲ ಪಾಕಿಸ್ತಾನ ಒಂದು ದುಷ್ಟ ರಾಷ್ಟ್ರ. ಎಲ್ಲಿ ಶಾಂತಿ ಇದೆ, ಎಲ್ಲಿ ನೆಮ್ಮದಿ ಇದೆ, ಆ ಶಾಂತಿ ನೆಮ್ಮದಿಯನ್ನು ಕಿತ್ತುಕೊಳ್ಳಲು ಉಗ್ರಗಾಮಿಗಳನ್ನ, ಟೆರರಿಸ್ಟ್ಗಳೆಲ್ಲ ಬಳಸಿಕೊಂಡು ನಮ್ಮ ದೇಶದಲ್ಲಿ ಅಶಾಂತಿಯನ್ನು ಮಾಡತಕ್ಕಂಥದ್ದು ನಾವು ನೋಡ್ತಾ ಇದೀವಿ. ಕಳೆದ ಹನ್ನೆರಡು ವರ್ಷಗಳಿಂದ, ಹನ್ನೊಂದು ವರ್ಷಗಳಿಂದ ನರೇಂದ್ರ ಮೋದಿ ನೇತೃತ್ವದಲ್ಲಿ ಇವತ್ತು ಭಯೋತ್ಪಾದನೆಯನ್ನು ಮುಟ್ಟ ಹಾಕಿದ್ದಾರೆ. ಆದ್ರೂ ಕೂಡ ಅವ್ರು ಎಲ್ಲಿಯೂ ಕೂಡ ಒಂದೊಂದಲ್ಲಿ ಇನ್ನೂ ಅವರ ಕೃತ್ಯವನ್ನು ಎಸಗುತ್ತಾ ಅಶಾಂತಿ ನಿರ್ಮಾಣ ಮಾಡಲಿರ್ತಕ್ಕಂಥ ಈ ಘಟನೆ ನಡೆದಿದೆ. ಅವರು ನಡೆದಿರ್ತಕ್ಕಂಥವರಿಗೆ ಪ್ರತಿಯೊಬ್ಬರು ಕೂಡ ಶಾಸ್ತಿ ಆಗ್ಬೇಕು. ಇಡೀ ಇವತ್ತು ನೂರ ನಲವತ್ತು ಕೋಟಿ ಭಾರತೀಯರಿಗೆ ಕೂಡ ರಕ್ತ ಕುದಿಯುತ್ತದೆ. ಹೆಂಗನ ಮಾಡಿ ಉಗ್ರಗಾಮಿಗಳನ್ನ ನಿರ್ಮಾಣ ಮಾಡ್ಬೇಕು. ಇದು ಮಾಡಿರ್ತಕ್ಕಂಥ ಇದರಿಂದ ಇರ್ತಕ್ಕಂಥ ಪಾಕಿಸ್ತಾನ ಇರ್ಬೋದು, ಆ I S I ಇರ್ಬೋದು, ಉಗ್ರಗಾಮಿಗಳು ಟೆರರಿಸ್ಟ್ ಇರ್ಬೋದು, ಅವ್ರೆಲ್ಲರನ್ನು ಕೂಡ ಮಟ್ಟ ಹಾಕ್ಬೇಕು ಅಂತೇಳಿ ನಾವು ಇವತ್ತು ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಭಾರತ ಸರ್ಕಾರವನ್ನು ನಾವು ಒತ್ತಾಯಿಸ್ತಾ ಇದ್ದೀವಿ.
ಉತ್ತಮ ಶುದ್ಧ ಸಮಾಜಕ್ಕೆ ಮುಂದಿನ ಪೀಳಿಗೆಯ ಚಿಂತಕರಿಗಾಗಿ ಸದಾ ನಿಮ್ಮ ಯೋಚನೆಗಳ ಪ್ರತಿಬಿಂಬವೇ BallariMedia. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ನೈಜ ಮಾಹಿತಿ ಪಡೆಯಿರಿ.